ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊರಟಗೆರೆ ಕ್ಷೇತ್ರದ ಮಾಜಿ ಶಾಸಕರು ಆದ ಪಿಆರ್ ಸುಧಾಕರ್ ಲಾಲ್ ಅವರಿಗೆ ಐವತ್ತ ಎಂಟನೇ ಜನ್ಮದಿನದ ಶುಭಾಶಯಗಳು. ಇಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕೊರಟಗೆರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಾಗೂ ಬೆಡ್ಡುಗಳನ್ನು ಹಂಚಿಕೆ ಮಾಡಲಾಗಿದೆ. ತದನಂತರ ಕಟ್ಟೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿ ಗಣಪತಿ ಆಶೀರ್ವಾದ ಪಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಆದ ಕಾಮರಾಜಯ್ಯನವರು, ಕೊಡ್ಲಹಳ್ಳಿ ವೆಂಕಟೇಶಣ್ಣ, ತಾಲೂಕು ಯುವ ಘಟಕದ ಅಧ್ಯಕ್ಷ ವೆಂಕಟೇಶಣ್ಣ, ಆಯುಧ್ ಖಾನ್, ಪ್ರಸನ್ನಕುಮಾರ್, ಸುಬ್ರಹ್ಮಣ್ಯ, ಆನಂದ್ ಕುಮಾರ್, ಮಧು, ಜೆಡಿಎಸ್ನ ಎಸ್ಸಿ ಘಟಕದ ಅಧ್ಯಕ್ಷರು ಆದ ಲಕ್ಷ್ಮೀ ನರಸಯ್ಯ, ಡ್ರೈವರ್ ಸಿದ್ದಣ್ಣ, ಸಂತೋಷ್, ಇನ್ನು ಅನೇಕ ಮುಖಂಡರುಗಳು ಹಾಗೂ ಸದಸ್ಯರು ಹಾಗೂ ಅಪಾರ ಅಭಿಮಾನಿಗಳು ಆಗಮಿಸಿದ್ರು. ಜಿಲ್ಲಾ ವರದಿಗಾರರು ಜಿ ಅಶ್ವತ್ಥಂಕುರು.
ಕಾರ್ಯಕರ್ತ ಮುಖಂಡರು ಕೂಡ ಅತ್ಯಂತ ಪ್ರೀತಿಯಿಂದ ಮತ್ತು ಅತ್ಯಂತ ಅಭಿಮಾನದಿಂದ ಇವತ್ತೇನು ನನ್ನನ್ನು ಹಾರೈಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಮಾಜಿ ಶಾಸಕರಾದಂಥ ಜನಪ್ರಿಯ ಬಡವರ ಬಂಧು, ನಮ್ಮ ಪ್ರೀತಿ ಅಣ್ಣ ಸುಧಾಕರ್ ಲಾಲ್ ಅವರ ಐವತ್ತೆಂಟನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ನಮ್ಮ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಮಾಡ್ತಾ ಇದ್ದೀವಿ. ಅವ್ರ ಮುಂದಿನ ದಿನಗಳಲ್ಲಿ ಅಧಿಕಾರ, ಅಭಿವೃದ್ಧಿ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಸದಣ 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 ಬರ್.
ಏ ಕೊಡಂತ ಮೇಲು ಕೊಡೋಣ.
ಬರ್ರಿ ಅಧ್ಯಕ್ಷ.
ಸುಧಾಕರ್ ಅವ್ರಿಗೆ, ಕೆ ಸುಧಾಕರ್ ಅವ್ರಿಗೆ, ಕೆ ಸುಧಾಕರ್ ಅವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರಿಗೆ, ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಕಾಂಗ್ರೆಸ್ ಅವರಿಗೆ.
ಜೆಡಿಎಸ್ ಕಾರ್ಯಕರ್ತರಿಗೆ, ಕುಮಾರಣ್ಣ ಅವ್ರಿಗೆ, ಬಿ ಆರ್ ಸುಧಾಕರ್ ಲಾಲ್ಗೆ, ಕುಮಾರಣ್ಣ ಅವ್ರಿಗೆ, ದೇವೇಗೌಡರಿಗೆ, ಜೆಡಿಎಸ್ ಪಕ್ಷಕ್ಕೆ.